ಬೆಳಗಿನ ಶುಭೋದಯ ಗೆಳೆಯರೇ. ನಾವು ದೀಪಾವಳಿ ಹಬ್ಬದ ಪ್ರಯುಕ್ತ ಮಂತ್ರಾಲಯ ಪ್ರವಾಸ ಕೈಗೊಂಡಿದ್ದೇವೆ. ಈಗ ನಮ್ಮ ಸ್ನೇಹಿತರು ನಾವು ಎಲ್ಲ ಈಗ ಮಂತ್ರಾಲಯ ಪ್ರವಾಸದಲ್ಲಿದ್ದೇವೆ. ಬನ್ನಿ ನೋಡೋಣ ರಸ್ತೆಗಳು ಹೇಗಿದೆ, ಹಾಗೆ ಮಂತ್ರಾಲಯ ದರ್ಶನ ಹೇಗಿದೆ ನೋಡೋಣ ಬನ್ನಿ. ಈಗ ಬೆಳಗ್ಗೆ 5:30ಯಲ್ಲಿ ನಾವು ಪ್ರವಾಸ ಕೈಗೊಂಡಿದ್ದೇವೆ. ಕಾರಲ್ಲೆಲ್ಲ ತೆರಳ್ತಾ ಇದ್ದೇವೆ. ನೋಡೋಣ ಸ್ನೇಹಿತರೆ, ಮುಂದೆ ರಸ್ತೆಗಳು ಹೇಗಿದೆ ಅಂತ ನೋಡಿ. ಈಗ ನಾವು ಹೈದ್ರಾಬಾದ್ ರಸ್ತೆ ಅಲ್ಲಿ ಸಾಗ್ತಾ ಇದ್ದೇವೆ. ಅಲ್ಲಿಂದ ಮುಂದೆ
ತೇಲುವ ಈ ಮೋಡದ ಮೇಲೆ ನೀ ನಿಂತ ಹಾಗೆ.
ನಾಷ್ಟಕ್ಕೆ ನಿಲ್ಸಿದೀವಿ. ಅಂಟಮ್ಮ ನಾಷ್ಟ ಮಾಡ್ತಾವನೆ ನೋಡಿ ಹೆಂಗೆ ಪಲಾವು, ಬಿಸಿ ಬಿಸಿ ಪಲಾವು. Thank you. ಎಲ್ಲ ನಾಷ್ಟದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾಷ್ಟ ಮಾಡಿ, ನಾಷ್ಟ ಮಾಡಿ, ಎಲ್ಲಾರು ಕೂತ್ಕೊಳ್ಳಿ, ಮೊಸರು ಹಾಕೊಂತೀನಿ. ನೋಡಿ ಜನರೇ, ನೋಡಿ ನೋಡಿ ಜನರೇ, ಎಲ್ಲ ನಾಷ್ಟ ಮಾಡಿ ಜನರೇ.
1 hour later.
Check post ಹಾಕಿದ್ದಾರೆ. 50 ರೂಪಾಯಿ ಟಿಕೆಟು. ನಂತರ ಮುಗಿಸಿ ಸ್ನಾನ ಮಾಡೋಕ್ಕೆ ಈಗ ತುಂಗಾ ತೀರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ತುಂಗಾ ತೀರದಲ್ಲಿ ನೀರು ಹೇಗಿದೆ, ವ್ಯವಸ್ಥೆ ಹೇಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ತುಂಗಾ ತೀರದ ಕಡೆ, ತುಂಗಾ ತೀರ ನೀರು ಸುಮಾರಿದೆ. ಸೊ ಇಲ್ಲಿ ನಾವೀಗ ಸ್ನಾನ ಮಾಡ್ತಾಯಿದ್ದೀವಿ. ನಮ್ಮ ಸ್ನೇಹಿತ ಸ್ನಾನ ಮಾಡ್ತಾ ಇದ್ದಾನೆ. ತುಂಬ ಖುಷಿ ಆಗ್ತಾಯಿದೆ ಸ್ನೇಹಿತರೆ ನೀರಲ್ಲಿ ಸ್ನಾನ ಮಾಡಲಿಕ್ಕೆ. ಭಾಳ ನೀರಿದೆ, ಪರವಾಗಿಲ್ಲ, ಸ್ನಾನ ಮಾಡ್ಬೋದು. ನೋಡಿ ಸ್ನೇಹಿತರೆ, ಒಂದು ಹಂತದವರೆಗೂ ನೀರಿದೆ. ಸುಮಾರು ಜನ ಸ್ನಾನ ಮಾಡ್ತಾ ಇದ್ದಾರೆ, ನೋಡೋಣ. ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೇವೆ ನೋಡಿ ಸ್ನೇಹಿತರೆ. ಅಭಯ ಆಂಜನೇಯ ಟೆಂಪಲ್ ದರ್ಶನ ಮುಗಿಸಿದ್ದೀವಿ. ಮುಂದೆ ನೋಡೋಣ ಯಾವ್ಯಾವ ದೇವಸ್ಥಾನಗಳಿದೆ ಅಂತ.
ಸ್ನೇಹಿತರೆ, ಬ್ರಿಡ್ಜ್, ಕಬ್ಬಿಣದ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಬಿಚ್ಚಾಲೆಗೆ ಬಂದಿದ್ದೀವಿ. ಈಗ ಇಲ್ಲಿ ನದಿಯಲ್ಲಿ ನೀರು ಸುಮಾರಿದೆ, ಎಲ್ಲ ಮೀನು ಹಿಡಿತಾ ಇದ್ದಾರೆ. ಹಾಗೆ ಇದನ್ನು ನೋಡಿಕೊಂಡು ಮುಂದೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಬಿಚ್ಚಾಲೆ ದೇವಸ್ಥಾನ ಹೆಬ್ಬಾಗಿಲು. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ತಪಸ್ಸು ಮಾಡಿದಂಥ ಜಾಗಗಳು ಹೇಳ್ತಾರೆ. ಸೊ ಇಲ್ಲಿ ಮುಗಿಸ್ಕೊಂಡು ಒಳಗಡೆ ಎಲ್ಲ ಏನೇನಿದೆ ಅಂತ ನೋಡೋಣ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೋತಿ ಅಮ್ಮ ನೋಡಿ ಭಯ ಬಿದ್ಬಿಟ್ಟೆ. ಅದು ಕೋತಿ ಅಪ್ಪ, ಕೋತಿ ಅಮ್ಮ ಅಲ್ಲ. ಎಲ್ಲ ಹೊಸ ರೆಡಿ ಮಾಡ್ತಾ ಇದ್ದಾರೆ. ನಾಗರ ಕಲ್ಲುಗಳ ಪ್ರತಿಷ್ಠಾಪನೆ ಕಾರ್ಯಕ್ರಮ ಚಂದ ಮಾಡ್ತಾ ಇದ್ದಾರೆ.
ಹಾ, ಎಲ್ಲ ಸರಿ ಇಟ್ಕೊಳ್ಳಿ. ಓಕೆ.
ಚೆಸ್.
ಮಾಡ್ತಾ ಇಲ್ಲ.
ಏ, ಅವ್ರ ಇದು ವಿಶ್ರಾಂತಿ ತಗಂತಿದ್ದು.
ಹಾ, ಅಪ್ಪಣ್ಣಾಚಾರ್ಯ ಮನೆಯಲ್ಲಿ.
ಕಾಯಿನ್ಗಳೆಲ್ಲ ಹಾಕೋರ್ ನೋಡು.
ಅಪ್ಪಣ್ಣಾಚಾರ್ಯ ಮನೆ, ಅವ್ರ ಮನೇಲಿ ವಿಶ್ರಾಂತಿ ತಗೊಂತ ಇದ್ದೆ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದು ತಪಸ್ ಕುಂತಾಗ. ಹಾ, ಪೂಜ್ಯಾಯ ರಾಘವೇಂದ್ರಾಯ ಅಂತ ಹೇಳಿದ್ರಲ್ಲ, ಇವರೇ ಅಪ್ಪಣ್ಣಾಚಾರ್ಯರು ಹೇಳಿದ್ದು ಇಲ್ಲಿ.
ಇಲ್ಲೋಗ್ಬೇಕಾ?
ಹ್ಮ್.
ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಈಗ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡೋಣ ಪಂಚಮುಖಿ ಆಂಜನೇಯ ಟೆಂಪಲ್ ರಸ್ತೆ ಹೇಗಿದೆ, ಹಾಗೆ ಅಲ್ಲಿ ವಾತಾವರಣ ಹೇಗಿದೆ ನೋಡೋಣ ಬನ್ನಿ. ಈಗ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗೋ ರಸ್ತೆಯಲ್ಲಿ ನೋಡಿ ಸ್ನೇಹಿತರೆ, ಹಸುಗಳು ಬರ್ತಾ ಇದ್ದಾವೆ. ಭಾಳ ಖುಷಿಯಾಗುತ್ತೆ ಈ ಥರ ಹಸುಗಳನ್ನ ನೋಡಲಿಕ್ಕೆ, ಸಾಲಾಗಿ ಬರ್ತಾ ಇರುವಂಥ ಹಸುಗಳ ಹಿಂಡು. ಸೊ ನೋಡೋಣ ಮುಂದೆ ಬನ್ನಿ. ಈಗ ಅಲ್ಲಿಂದ ಹೊರಟಿದ್ದೀವಿ. ಈಗ ಪಂಚಮುಖಿ ಆಂಜನೇಯ ದೇವಸ್ಥಾನದ ಪಾರ್ಕಿಂಗ್ ಜಾಗಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಗಾಡಿಯನ್ನು ಪಾರ್ಕ್ ಮಾಡಿ ನೋಡೋಣ ಆಂಜನೇಯ ಟೆಂಪಲ್, ಹಾಗೆ ಲಕ್ಷ್ಮೀ ಟೆಂಪಲ್ ಕೂಡ ಇದೆ. ಅದನ್ನು ನೋಡಿಕೊಂಡು ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ನೋಡೋಣ ಆಂಜನೇಯ, ಪಂಚಮುಖಿ ಆಂಜನೇಯ ಟೆಂಪಲ್. ಸ್ನೇಹಿತರೆ, ಆಂಜನೇಯ ಸ್ವಾಮಿ ದರ್ಶನ ಮಾಡಿದ್ದೀವಿ. ಸೊ ಅಲ್ಲಿಂದ ಈಗ ಹೊರಗಡೆ ಬರ್ತಾಯಿದ್ದೀವಿ. ಆಂಜನೇಯ ಸ್ವಾಮಿ ದರ್ಶನ ನಂತರ ಹಾಗೆ ಇಲ್ಲಿರ್ತಕ್ಕಂಥ ವಾತಾವರಣ ನೋಡಿ. ಆಂಜನೇಯ ಸ್ವಾಮಿ ವಿಶೇಷ ದರ್ಶನ, ಹಾಗೆ ಎಲ್ಲ ಕುಟುಂಬದವರ ಒಂದು ಸೆಲ್ಫಿ ಫೋಟೋ ತೆಗೆದು ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ವಿಮಾನ ರೂಪದಲ್ಲಿ ಕಲ್ಲು, ಆ ಕಲ್ಲುಗಳು ಒಂದು ಕಲ್ಲು ಮೇಲೆ ಒಂದು ಕಲ್ಲು ಕೂತಿರುವಂಥದ್ದು. ಹಾಗೆ ಮುಂದೆ ಹಾಸಿಗೆ ರೂಪದಲ್ಲಿ ಇರ್ತಕ್ಕಂಥ ಒಂದು ಕಲ್ಲು ನೋಡಿ, ಹಾಸಿಗೆ ದಿಂಬು ಕಲ್ಲು ಅಂತೇಳಿ ನೋಡಿ. ಇದು ಹಾಸಿಗೆ ದಿಂಬು ಕಲ್ಲು, ಹಾಸಿಗೆ ದಿಂಬು ಇರುವಂಥ ಕಲ್ಲು ಥರ ಇರುವಂಥ ಒಂದು ಕಲ್ಲು. ಇದನ್ನು ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಲಕ್ಷ್ಮೀ ಟೆಂಪಲನ್ನು ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ ಲಕ್ಷ್ಮೀ ಟೆಂಪಲ್ಲು. ಸ್ನೇಹಿತರೆ, ಇಲ್ಲಿ ಕೋತಿಗಳು ಭಾಳಷ್ಟಿದೆ. ಸೊ ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ವಿವರಣೆ ಮಾಡ್ತಾ ಇದ್ದಾನೆ, ಅದರ ಸೌಂಡ್ ಬರ್ತಾ ಇಲ್ಲ. ಈ ಕಲ್ಲಿನ ಬಗ್ಗೆ ಮಹತ್ವವಾದಂಥ ವಿಚಾರ ಹೇಳ್ತಾ ಇದ್ದಾನೆ. ಇದನ್ನು ಮುಗಿಸಿ ಈಗ ಲಕ್ಷ್ಮೀ ಟೆಂಪಲ್ ಕಡೆಗೆ ಪ್ರಯಾಣ ಮಾಡ್ತಾಯಿದ್ದೀವಿ. ನೋಡೋಣ ಲಕ್ಷ್ಮೀ ಟೆಂಪಲ್ ಹೇಗಿದೆ ಅನ್ನೋದು. ಬನ್ನಿ ಸ್ನೇಹಿತರೆ, ಹೋಗೋಣ. ಅಲ್ಲಿರ್ತಕ್ಕಂಥ ಎಲ್ಲ ಕಲ್ಲುಗಳು ವೀಕ್ಷಣೆ ಮಾಡೋಣ. ಪಂಚಮುಖಿ ಆಂಜನೇಯ ದೇವಸ್ಥಾನದ ಹಿಂಭಾಗದ ರಸ್ತೆಯಲ್ಲಿ ನೋಡಿ, ಈ ರಸ್ತೆಯಲ್ಲಿ ಹೋದರೆ ಲಕ್ಷ್ಮೀ ದೇವಸ್ಥಾನ ಸಿಗುವಂಥದ್ದು. ಸೊ ವಿಶೇಷವಾಗಿ ಇಲ್ಲಿನ ದರ್ಶನಗಳು ಮಾಡಿದ್ರೆ ವಿಶೇಷ ಅಂತೇಳಿ ವಿಶಿಷ್ಟವಾಗಿ ಕೂಡ ಇರುತ್ತೆ. ನೋಡಿ, ಕೋತಿಗಳು ಆರಾಮಾಗಿ ಮನುಷ್ಯರಾಗಿ ರಸ್ತೆಯಲ್ಲಿ ನಡೆದಾಡ್ತವೆ. ಕೊಟ್ಟಿದ್ದನ್ನು ತಿನ್ಕೊಂಡು ಆರಾಮಾಗಿ ಕೂತಿದ್ದಾವೆ. ನೋಡಿ, ಇವ್ರು ಏನೋ ಕೊಡ್ತಾರಂತ ನೋಡಿದ್ರು. ಹಾಗೆ ಮುಂದೆ ಹೋಗೋಣ. ನೋಡಿ ಸ್ನೇಹಿತರೆ, ಇದು ಲಕ್ಷ್ಮೀ ದೇವಸ್ಥಾನದ ರಸ್ತೆ. ಬನ್ನಿ ದರ್ಶನ ಮಾಡುವ, ಲಕ್ಷ್ಮೀ ದೇವರ ದರ್ಶನ ಮಾಡೋಣ.
One hour later.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಾಗೆ ಸಂಜೆ ಕೂಡ ಮಂತ್ರಾಲಯ ದರ್ಶನ ಮಾಡಿ ಊಟ ಮುಗಿಸಿ ಈಗ ರೂಮ್ ಕಡೆ ಹೋಗ್ತೇವೆ. ಜನಸಾಗರ ಇದೆ ಸ್ನೇಹಿತರೆ, ನೋಡೋಣ. ಊಟ ಮುಗಿಸಿ, ದರ್ಶನ ಮುಗಿಸಿ ಈಗ ರೂಮ್ ಹತ್ರ ಬಂದಿದ್ದೀವಿ. ಇಲ್ಲಿಗೆ ರಾಘವೇಂದ್ರ ದರ್ಶನ ಕಾರ್ಯಕ್ರಮ ಮುಕ್ತಾಯ. ನೋಡೋಣ, ಬೆಳಗ್ಗಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಸ್ನೇಹಿತರೆ. ಅಲ್ಲಿವರೆಗೂ take care, good night, bye bye.